ಸೊ ಗೈಸ್, ಇವತ್ತು ಡೇ ಒನ್ನು. ಸೊ ನಾವು ಸೈಕಲ್ನ ಸರ್ವಿಸ್ ಸೆಂಟ್ರಿಗೆ ಬಿಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಸರ್ವಿಸ್ ಮಾಡಿಸ್ಕೊಂಬಿಡುವ, ಹಾಗಾದರೆ ಎಲ್ಲದಕ್ಕೂ ಕರೆಕ್ಟ್ ಆಗ್ಬಿಡುತ್ತೆ. ಮತ್ತು ಟೈಮು ಆದಾದಂಗೆ ನಮಗೆ ಸರಿ ಆಗಲ್ಲ. ಆದಷ್ಟು ಟೈಮ್ ಇದ್ದಾಗ ನಾವು ಮಾಡ್ಕೊಂಬಿಡ್ಬೇಕು ಸರ್ವಿಸ್ ಗಿರ್ವಿಸ್ ಎಲ್ಲ. ಸೊ ಸರ್ವಿಸ್ ಮಾಡಿಸ್ಕೊಂಬಿಟ್ಟು ನೋಡುವ, ಸರ್ವಿಸ್ ಸೆಂಟ್ರಲ್ಲಿ ಸಿಗ್ತೀನಿ ನಿಮಗೆ.
ಇದೇನಪ್ಪ ಸರ್ವಿಸ್ ಸೆಂಟ್ರ್ ಅಂತ ಹೇಳ್ಬಿಟ್ಟು ಇದ್ಯಾವುದೋ ಬಟ್ಟೆ ಅಂಗಡಿ ತೋರಿಸ್ತಿದೆ ಅಂತ ನೀವು ಹೇಳ್ಬೋದು. ಸೊ ಸರ್ವಿಸ್ ಮುಗಿಸ್ಕೊಂಬಂದ್ವಿ. ಸೊ ಸರ್ವಿಸ್ ಏನು ಮೈನರಾಗೆ ಚಿಕ್ಕ ಪುಟ್ಟ ಸ್ಕ್ರೂ ಫಿಟ್ಟಿಂಗ್ಸ್ ಅಷ್ಟೇ ಇದ್ದಿದ್ದು, ಇನ್ನೇನು ಇರಲಿಲ್ಲ. ಸೊ ಅಲ್ಲಿಂದ ಸ್ವಲ್ಪ ಬ ಶಾರ್ಟ್ಸು ಅವು ಇವು ಟೀ ಶರ್ಟ್ ಎಲ್ಲ ಬೈ ಮಾಡುವ ಅಂತ ಹೋಗಿದ್ವಿ ಬಟ್ಟೆ ಅಂಗಡಿಗೆ. ಅಲ್ಲಿಂದ ಮತ್ತೆ ಇನ್ನೊಂದು ಶಾಪಿಗೆ ಹೋದ್ವಿ. ಏನಕ್ಕಪ್ಪ ಅಂದರೆ ನಾವು ಮೂವರು ಹೋಗ್ತಾ ಇರೋದ್ರಿಂದ ಮೂವರಿಗೆ ಒಂದೇ ಥರ ಡ್ರೆಸ್ ಕೊಡಬೇಕಲ್ಲ, ಅದಕ್ಕೆ ಒಂದೇ ಥರ ಟಿ ಶರ್ಟ್ ತಗೊಂಡ್ವಿ, ಪ್ರಿಂಟ್ ಹಾಕ್ಸಿದ್ದೀವಿ ಅದಕ್ಕೆ. ಸೊ ಮತ್ತು ಹಣೆ ಬ್ಯಾಟ್ರಿ, ಎರಡು ಹಣೆ ಬ್ಯಾಟ್ರಿ ತಗೊಂಡಿದ್ದೀವಿ. ಸೊ ನೈಟ್ ಏನಾದರೂ ಡಿಸ್ಟೆನ್ಸ್ ಕವರ್ ಆಗಿಲ್ಲ ಅಂದರೆ ಸೊ ನಾವು ಹಣೆಗೆ ಹಾಕೊಂಬಿಟ್ಟು ಹೋಗೋದಕ್ಕೆ ಇದು ಸರಿಯಾಗುತ್ತೆ ಅಂತ, ಇದು ಯಾವುದೋ ಡಿಜಿಟಲ್ ಚೆನ್ನಾಗಿದೆ ಎಲ್ ಇ ಡಿ ಅಂತ ಅದನ್ನ ಎತ್ಕೊಂಬಂದ್ವಿ. ಅಲ್ಲಿಂದ ಇಲ್ಲಿ ಪ್ರಿಂಟ್ ಹಾಕೋತಕ್ಕೆ ಬಂದ್ವಿ. ಈ ಥರ ಪ್ರಿಂಟ್ ಹಾಕ್ತಾ ಇದ್ದಾರೆ. ಸೊ ಸೈಕಲ್ ಸಿಂಬಲ್ಲು, ಒಂದು ದೇವ್ರದ್ದು ಸಿಂಬಲ್ಲು, ಆಮೇಲೆ ಮೂರು ಫ್ಲ್ಯಾಗ್ ಕೂಡ ತಗೊಂಡ್ವಿ. ಸೈಕಲ್ಗೆ ಕಟ್ಬಿಟ್ರೆ ಒಂದು ಏನೋ ಒಂಥರ ಪವರು. ಫ್ಲ್ಯಾಗ್ಗಳು ಮೂರು ತಗೊಂಡ್ವಿ ಜೈ ಶ್ರೀರಾಮ್ದು. ಆಮೇಲೆ ನಮ್ಮ subscribers ಕೂಡ ಸಿಕ್ಕಿದ್ರು. ಸೊ ಎಲ್ಲಿಗೆ ಹೋಗ್ತಾ ಇದ್ದಾರೆ ಏನಂತ ಅವ್ರು ವಿಚಾರಿಸಿದ್ರು. ಈ ಥರ ಈ ಥರ ಬ ವೀಡಿಯೋ ಬರುತ್ತೆ ನೋಡಿ ಅಂತ ಹೇಳಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದಾರೆ. ನೀವು ಏನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ಮನೆಗೆ ಹೋಗ್ತಾ ಇದೀವಿ ಇವಾಗ. ಸೊ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಊಟ ಮಾಡ್ಕೊಂಬಿಟ್ಟು ಇನ್ನೊಂದು ಸೈಕಲ್ ಇತ್ತಲ್ಲ, ಅದನ್ನು ನಾವು ಸರ್ವಿಸ್ ಮಾಡಿಸ್ಬೇಕು ಅಂತ ಆ ಸೈಕಲ್ ನಿಂತ್ಕೊಂಡು ಬಂದ್ವಿ. ನೋಡಿ, ಇದೇ ಸೈಕಲ್ ಇನ್ನೊಂದು. ಸೊ ಇದನ್ನು ಸರ್ವಿಸ್ ಮಾಡ್ಕೊಂಡು ನಮ್ಮ ನಂದು ಸ್ವಲ್ಪ ನಾನು ಸೊ ಅದು ಇದು ಫಿಟ್ಟಿಂಗ್ಸ್ ಇತ್ತು, ನಾನು ನೀಟಾಗಿ ಮಾಡಿಸಿರ್ಲಿಲ್ಲ, ಇಲ್ಲೇ ಮಾಡಿಸ್ದೆ ಎರಡು ಸೈಕಲ್ನು ಇಲ್ಲಿ. ಸೊ ಇಲ್ಲಿ ಮಾಡ್ತಾರೆ ಆ ತಾತ ಒಬ್ಬರು, ನೀವು ಸೈಕಲ್ ಸರ್ವಿಸ್ ಮಾಡಿಸಿದ್ರೆ ಇಲ್ಲೇ ಮಾಡಿಸಿ, ಸುಮ್ಮನೆ ಸರ್ವಿಸ್ ಸೆಂಟ್ರಲ್ಲಿ ಚೆನ್ನಾಗಿ ಸರ್ವಿಸ್ ಮಾಡೋದು ಇಲ್ಲ, ಇವರು ತಾತ ಚೆನ್ನಾಗಿ ಮಾಡ್ತಾರೆ ಸರ್ವೀಸು. ಸೊ ಇಲ್ಲಿ ಸರ್ವಿಸ್ ಮಾಡಿಸ್ಕೊಂಬಿಟ್ಟು ಚಿಕ್ಕದಾಗೆ ಒಂದು ಬ್ರೇಕ್ ಥರ ಮಸಾಲೆ ಪುರಿ ತಿನ್ಕೊಂಬಿಟ್ಟು ಸೀದಾ ಹೊರಟ್ವಿ ಅಷ್ಟೇ.
ಹಲೋ ಹಾಯ್ ಗಾಯ್ಸ್, ಇಷ್ಟ ತನಕ ವಿಡಿಯೋ ಮಾಡಿದ್ನಲ್ಲ, ಬೆಳಗ್ಗೆಯಿಂದ ವಿಡಿಯೋ ಮಾಡಿದೆ. ಸೊ ನೋಡ್ಕೊಂಬಂದ್ರಲ್ಲ, ಯಾವ ಥರ ಅನ್ನಿಸ್ತೋ ವಿಡಿಯೋ ನನಗಂತೂ ಗೊತ್ತಿಲ್ಲ ಯಾವ ಥರ ಬಂದಿದೆ ವಿಡಿಯೋ ಅಂತ. ಸೊ ಇರಲಿ, ನಾನು ಬೆಳಗಿನ ಏನೇನೆಲ್ಲ ಪರ್ಚೇಸ್ ಮಾಡಿದೆ, ಏನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದು ಒಂದು ಫೈನಲ್ ಆಗಿ ಹೇಳ್ತೀನಿ. ಸೊ ಏನೇನೆಲ್ಲ ಬೇಕಾಗುತ್ತೆ ಅನ್ನೋದು ಬನ್ನಿ ಹೇಳ್ತೀನಿ. ವಿಡಿಯೋ ಹೇಗಿತ್ತು ಬೇಜಾರು ಮಾಡ್ಕೊಬೇಡಿ, ಅಂದರೆ ನನಗೆ ವಿಡಿಯೋ ಮಾಡೋದು ಮರ್ತು ಮರ್ತೆ ಹೋಗೋದು, ಮೇಯ್ನ್ಲಿ ಚಾರ್ಜ್ ಹಾಕೊಂಡು ಹೋಗಲಿಲ್ಲ ನಾನು. ಸೊ ಏನು ಮಾಡೋಕ್ಕಾಗಲಿಲ್ಲ. ಸೊ ಒಂದು ಜನಕ್ಕಷ್ಟೇ ನಾವು ಏನೇನೆಲ್ಲ ಪರ್ಚೇಸ್ ಮಾಡಿದ್ವಿ, ಯಾವ್ಯಾವ ಥರ ಏನೇನು ಅಂತ. ಮತ್ತೆ ಇನ್ನೊಂದು ಏನಪ್ಪ ಅಂತಂದರೆ, ಸೊ ನೀವು ಒಂದು ಸೈಕಲ್ನೇ ಪರ್ಚೇಸ್ ಮಾಡಿ ಅಥವಾ ಬೈಕ್ನೇ ಪರ್ಚೇಸ್ ಮಾಡಿ, ಸೊ ಶೋರೂಮಲ್ಲಿ ಏನಪ್ಪ ಅಂತಂದರೆ ಸೇಲ್ಸಿಗೆ ಸೇಲ್ ಮಾಡಬೇಕು ಅನ್ನೋದಕ್ಕೆ ಭಾಳ ಇದು ಮಾಡ್ತಾರೆ ಹೊರತು ಅದನ್ನು ಮತ್ತೆ ಸರ್ವಿಸ್ ಮಾಡೋದಕ್ಕೆ ಭಾಳ ಭಾಳ ವರ್ಸ್ಟ್ ಅಂದರೆ ವರ್ಸ್ಟ್, ಎಷ್ಟು ವರ್ಸ್ಟ್ ಅಂದರೆ ಹೇಳ್ಬಾರ್ದು, ಅಷ್ಟು ವರ್ಸ್ಟಾಗಿ ಟ್ರೀಟ್ ಮಾಡ್ತಾರೆ ಸರ್ವಿಸ್ ಮಾಡೋರು, ಹೇಳ್ಬಾರ್ದು ಗೈಸ್. ನಿಜವಾಗ್ಲೂ ನಾನು ಸೈಕಲ್ ಸೈಕಲ್ ತಗೊಳುವಾಗ ಏನು ನಮಗೆ ರೆಸ್ಪಾನ್ಸ್ ಇತ್ತೋ ಅದೇ ಸರ್ವಿಸ್ ಮಾಡ್ಸೋಕೆ ಹೋದಾಗ ಆ ರೆಸ್ಪಾನ್ಸ್ ಇರಲಿಲ್ಲ. ತುಂಬಾ ಇದೊಂದು ತುಂಬಾ ಬೇಜಾರು, ಎಲ್ಲೋದ್ರೂ ಅಷ್ಟೇ ಇದು.
ಸೊ ನನಗಾಗಿದ್ದು ಏನಪ್ಪ ಅಂತಂದರೆ, ಸೈಕಲ್ ತಾನು ನಿಲ್ಸಿದ್ರೆ ಸೊ ಏನಿಲ್ಲ, ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನ ಮಾಡ್ತಾರೆ ಹೊರತು ನಾವೇನು ಹೇಳ್ತೀವೋ ಅದನ್ನ ಮಾಡೋದೇ ಇಲ್ಲ. ಸೊ ಏನಿದ್ರು ಅವರಿಗೆ ಸೇಲ್ಸ್ ಆಗ್ಬೇಕಷ್ಟೇ, ಆಮೇಲೆ ಕಸ್ಟಮರ್ಸ್ನವ್ರು ಕೇರೇ ಮಾಡಲ್ಲ. ಸೊ ಏನೋ ಒಂದು ಪ್ರಾಡಕ್ಟ್ ಚಿಕ್ಕ ಪ್ರಾಡಕ್ಟ್ ಚಿಕ್ಕ ಪುಟ್ಟ ಪ್ರಾಡಕ್ಟೇ ಸಿಗಲ್ಲ ಅನ್ಕೊಂಬಿಡಿ, ಕೇಳಿದ್ರೆ ಫುಲ್ ಸಟ್ನೆ ಹೊಸದು ಹಾಕ್ಸ್ಬೇಕು ಅಂತಾರೆ ಹೊರತು ಸೊ ನಾವು ಕೇಳಿದ ಪ್ರಾಡಕ್ಟ್ ಸಿಗೋದೇ ಇಲ್ಲ. ಸೊ ನನಗೆ ಇವತ್ತು ಹಂಗೆ ಆಗಿದ್ದು. ತುಂಬ ಭಾಳ ಕಡೆ ಸರ್ವಿಸ್ ಮಾಡಿಸಿದ್ವಿ, ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ಕೊಂಬಿಡಿ. ಸೊ ನನ್ನ ಹತ್ರನೇ ಸ್ಪಾನರ್ಸ್ ಇದ್ದಾವೆ, ಇದು ಆಲಂಕೀಸ್ ಬೇಕು, ನಾನೇ ಆಲಂಕಿ ತಂದು ಸರ್ವಿಸ್ ಮಾಡ್ಕೊಂಬಿಡ್ತೀನಿ. ಇನ್ನೊಂದು ನನ್ನ ಜೀವಮಾನದಲ್ಲಿ ಸೈಕಲ್ ಶೋರು ಸೊ ಸೈಕಲ್ ಶೋರೂಮ್ ಹತ್ರ ತಗೊಂಡು ಹೋಗಲ್ಲ ಸರ್ವಿಸ್ ಮಾಡ್ಸೋದಕ್ಕೆ. ನನಗಂತೂ ತುಂಬಾ ಬೇಜಾರಾಗೋಯ್ತು. ಸ್ಪಾನರ್ಗಳು ಎಲ್ಲ ಇದ್ದಾವೆ, ಆಲಂಕಿ ಒಂದು ಬೇಕು ತಂದು ನಾನೇ ಸರ್ವಿಸ್ ಮಾಡ್ಕೊಂಬಿಡ್ತೀನಿ. ಸೊ ಅದೆಲ್ಲ ಬೇರೆ ಇಟ್ಬಿಟ್ಟು ಸೊ ಬನ್ನಿ ಏನಂತ ತಗೊಂಡೆ ಇವತ್ತು ತೋರಿಸ್ತೀನಿ ನಿಮಗೆ. ಸೊ ಫಸ್ಟ್ನೇದಾಗಿ ಸೊ ಈ ಒಂದು ಬ್ಯಾಟ್ರಿ, ಹಣೆ ಬ್ಯಾಟ್ರಿ ಹಣೆಗೆ ಹಾಕ್ಕೊಳೋದು. ಸೊ ಚಾರ್ಜಿಗೆ ಹಾಕೊಂಬಿಟ್ಟು ಹಾಕೊಳ್ಳೋದು. ಇದು ಸಿ ಪಿನ್ ಚಾರ್ಜರ್ ಕೊಟ್ಟಿದ್ದಾರೆ. ಸೊ ಇದು ಚೈನಾ ಪ್ರಾಡಕ್ಟು, ಯಾವ ಗ್ಯಾರಂಟಿ ವಾರಂಟಿ ಏನೂ ಇಲ್ಲ. ಸೊ ಇದು ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ಗೆ. ಸೊ ಬೆಲ್ಟು ಹಣೆಗೆ ಹಾಕೋಳೋದಕ್ಕೆ. ಸೊ ಇದು ಬ್ಯಾಟ್ರಿ, ಟಾರ್ಚ್ ನೋಡ್ತಿರ್ಬೋದು. ಫೋ ಫುಲ್ ವೈಡಾಗಿದೆ, ಲೋ ಇನ್ನೂ ಲೋ, ಆಮೇಲೆ ಬ್ಲಿಂಕಿಂಗು ಆಫ್. ಸೊ ಬನ್ನಿ ಇದ್ರದ್ದು ಲೈಟ್ನ ಆಫ್ ಮಾಡಿಬಿಟ್ಟು ತೋರಿಸ್ತೀನಿ ಇದನ್ನು. ಸೊ ಲೈಟೆಲ್ಲ ಆಫ್ ಆಯಿತು. ಸೊ ನನ್ನ ಒಂದು ಮೊಬೈಲ್ ಲೈಟ್ನು ಕೂಡ ಆನ್ ಆಫ್ ಮಾಡಿದ್ದೀನಿ. ಸೊ ನೋಡಿ ಈ ಥರ ವೈಡಾಗಿದೆ. ಸೊ ಇದನ್ನು ನಾವು ಕಡಿಮೆನೂ ಅಂದರೆ ದೂರ ಫೋಕಸ್ ಬೇಕು ಅಂದರೆ ಈ ಥರ ಮಾಡ್ಕೋಬೋದು. ದೂರದ ತನಕ ಫೋಕಸ್ಸು ಒಂದೇ ಹತ್ರ ಬೀಳುತ್ತೆ. ಸೊ ನೋಡ್ತಾ ಇರೋದು ಈ ಥರ ಒಂದೇ ಹತ್ರ ಬೀಳುತ್ತೆ. ಬೇಡ ನಮಗೆ ವೈಡಾಗೆ ಸುತ್ತಮುತ್ತ ಎಲ್ಲ ಕಡೆ ಬೀಳಲಿ ಅಂದರೆ ಈ ಥರ ಮಾಡ್ಕೋಬೋದು. ನಮಗೇನು ಪೊಸಿಷನ್ನಿಗೆ ಬೇಕೋ ಆ ಪೊಸಿಷನಿಗೆ ಮಾಡ್ಕೊಂಡ್ರೆ ಆರಾಮಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಒಂದು ನಮಗೊಂಥರ ಯೂಸ್ ಆಗುತ್ತೆ ಗೈಸ್ ಇದು. ದೂರದಿಂದ ಹಿಡ್ದು ಇಟ್ಬಿಟ್ಟು ಅಂದರೆ ಕಣ್ಣಿಗೆ ಭಾಳ ಹೊಡೆಯುತ್ತೆ, ಏನೋ ಒಂಥರ ನಮಗೆ ಈಗ ಹಣೆಗೆ ಹಾಕೊಂಬಿಟ್ರೆ ಬೆಸ್ಟ್ ಅನ್ಕೊಂತೀನಿ ನಾನು. ಸೊ ಹಣೆಗೆ ಹಾಕೊಂಡು ಒಂದ್ಸರಿ ಟ್ರಯಲ್ ತೋರಿಸ್ತೀನಿ ಬನ್ನಿ. ಇದು ಲೈಟ್ ಆನ್ ಮಾಡುವ. ಸೊ ಮತ್ತು ಸೊ ಕೆಲವೊಂದು ತಡ್ರಿ ಆಫ್ ಮಾಡುವ. ಕೆಲವೊಂದು ಬಟ್ಟೆಗಳ್ನು ಸಹ ಪರ್ಚೇಸ್ ಮಾಡಿದ್ವಿ. ಸೊ ಏನಿಲ್ಲ, ಸಿಂಪಲ್ಲಾಗಿ ಒಂದು ಟೀ ಶರ್ಟ್, ಇದು ಫುಲ್ ಸ್ಲೀವ್ ಒಂದು ಟೀ ಶರ್ಟು ಮತ್ತು ಎರಡು shorts. So T shirt blue and black, blue and red. So ಚೆನ್ನಾಗಿದೆ, ಜರ್ಸಿ ಥರ ಅಷ್ಟೇ ಸಿಂಪಲ್ಲಾಗಿ ಹಾಕೊಳೋದಕ್ಕೆ. ಸೊ ಅದು ಬಿಟ್ಟರೆ ಇದೊಂದು ಶಾರ್ಟ್ಸು ಮತ್ತು ಇದೊಂದು ಶಾರ್ಟು, ಎರಡು ಶಾರ್ಟ್ಸು.
ಸೊ ಮತ್ತು ಇದೊಂದು ಇದೇ ಜಾತ್ರೆ ಕಲರ್ ಆಯ್ತಲ್ಲ ಅಂತ ಕೇಳಬೇಡಿ. ಸೊ ಏನು ಮಾಡೋಕ್ಕಾಗಲಿಲ್ಲ, ನಮಗೆ ಆಪ್ಷನೇ ಇಲ್ಲ, ಏನು ಮಾಡೋದು. ಸೊ ಇದು ಒಂದು ಡ್ರೆಸ್ ಕೋಡಿಗೆ ನಮಗೆ ಸೊ ಮೂರು ಡ್ರೆಸ್ ಮಾಡಿದ್ದೀವಿ, ಈ ಥರ ಮಾಡಿಸಿದ್ದೀವಿ. ಸೊ ಅಂದರೆ ಇಲ್ಲಿ ಹಿಂದ್ಗಡೆಗೆ ಸೈಕಲ್ ಸಿಂಬಲ್ ಎಲ್ಲ ಇದೆ. ಸೊ ಒಂದು ಸೆಕೆಂಡು. ಸೊ ತುಂಬಾ ಚಿಕ್ಕದಾಗಿ ಮಾಡಿದ್ದಾರೆ. ನಮಗೆ ನನಗಿದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ಕೊಂಬಿಡಿ. ಎ ಫೋರ್ ಸೈಜಲ್ಲಿ ಅವ್ರಿಗೆ ಹೆಂಗೆ ಎಲ್ಲೋದ್ರೂ ಅಷ್ಟೇ ಗುರು, ಅವ್ರಿಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಮಾರ್ ಮಾಡ್ತಾರೋ ಹೊರ್ತು ನಮಗೆ ಇಷ್ಟ ಆಗೋ ಥರ ಎಲ್ಲೂ ಮಾಡ್ಕೊಡ್ಲಿಲ್ಲ ನಮಗೆ. ಸೊ ಇದೊಂದು ಮಾಡಿದ್ದಾರೆ ಸಿಂಪಲಾಗಿ ಒಂದು ದೇವರು ಸಿಮ್ ಚಿತ್ರ, ಶಂಖ ಚಕ್ರ ಮತ್ತು ಒಂದು ಸೈಕಲ್ ರೈಡ್ ಆಗೋದು ಹೊಸದುರ್ಗ ಟು ತಿರುಪತಿ, ಮತ್ತು ನಮ್ಮದು ಒಂದು ಇನ್ಸ್ಟಾ I D. So ಇದು ಬಂದ್ಬಿಟ್ಟು ನಮ್ಮ ಹೊಸದುರ್ಗದಲ್ಲಿರುವ
Shri Eshwar digital printing and digital studio ಅಂತ K S R T C bus stand ಹತ್ರ ಇದೆ ಅಲ್ಲ, ಅದೇ ಅಂಗಡಿ.
ಸೊ ಆ ಅಂಗಡಿಯವರು ಮಾಡಿಕೊಟ್ಟಿದ್ದಾರೆ, ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಸೊ ಹೋಗ್ಬಿಟ್ಟು ಒಂದ್ಸತಿ ವಿಸಿಟ್ ಹಾಕಿ, ಫ್ರೀಯಾಗೆ ಮಾಡಿಕೊಟ್ಟಿದ್ದಾರೆ. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತಿನ್ನೇನಿಲ್ಲ, ಇಷ್ಟೇ ಸಿಂಪಲಾಗಿ ಇಷ್ಟು ಪರ್ಚೇಸ್ ಮಾಡಿದ್ದೀವಿ. ಸೊ ಇನ್ನೇನಿಲ್ಲ, ಈ ಒಂದು ಬ್ಯಾಟ್ರಿನ ಹಣೆಗೆ ಹಾಕೊಂಬಿಟ್ಟು ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಟಾರ್ಚ್ ನೋಡ್ತಿದ್ರಲ್ಲ, ಈ ಥರ ಕಾಣ್ತಾ ಇದೆ. ಸೊ ಆನ್ ಮಾಡ್ತೀನಿ ತಡೆ, ನಾನೆಲ್ಲ ಲೈಟೆಲ್ಲ ಆಫ್ ಮಾಡಿಬಿಟ್ಟು. ಸೊ ಟಾರ್ಚ್ ಡೆಡಿಕೇಟೆಡ್ ಆಗಿ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಸೊ ಏನಕ್ಕೆ ಅವಶ್ಯಕತೆ ಇಲ್ಲ ಅಂತ ನಾನು ಮಾಡಲಿಲ್ಲ. ಸೊ ಯಾವ ಥರ ಇದೆ, ಸೊ ಕ್ಯಾಮ್ರಾ ತುಂಬ ರಿಫ್ಲೆಕ್ಟ್ ಆಗ್ತಾ ಇದೆಯಾ? ಸೊ ನೋಡಿ ಈ ಥರ ಕಾಣುತ್ತೆ ನಮಗೆ. ಸೊ ತಡಿ, ಇಲ್ಲಿಂದ ನೋಡಿ ನಿಮಗೆ ಸ್ವಲ್ಪ ಐಡಿಯಾ ಬರ್ತಾ ಇದೆಯಾ? ಸೊ ಈ ಥರ ಕಾಣುತ್ತೆ ನಮಗೆ ಅಷ್ಟೇ. ನಮಗೆ ಸೈಕಲ್ ಹೊಡೋದಕ್ಕೆ ಇನ್ನೂ ಸ್ವಲ್ಪ ಫೋಕಸ್ ಬೇಕು ಅನ್ನೋದಾದ್ರೆ ನಾವು ಸೊ ಇನ್ನೂ ಸ್ವಲ್ಪ ಮುಂದಕ್ಕೆ ಆರಾಮ ಮಾಡ್ಕೊಂಡು ಈ ಥರ ಹಾಕೊಂಡು ಹೋಗ್ಬೋದು. ಸೊ ನಮಗೆ ಎಲ್ಲಿ ಬೇಕಲ್ಲಿ ಆರಾಮಾಗಿ ಗೊತ್ತಾಗುತ್ತೆ. ಸೊ ಯಾವ ಥರ ಇದೆ product. So only three hundred rupees ಅಷ್ಟೇ, ತಗೋಬೋದಾ ತ್ರೀ ಹಂಡ್ರೆಡ್ ರುಪೀಸ್ಗೆ? ಸೊ ಡಿಮ್ ಬೇಕಾ ಡಿಮ್ಮು, ಯಾ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಸೆಟ್ ಮಾಡ್ಕೊಂಡು ಇದು ಏನೋ ಒಂಥರ ಸಿಗ್ನಲ್ ಕೊಡೋ, ನಮ್ಮ ಸಿಗ್ನಲ್ಲಿಗೆ ಇದು ನಾನು ಮಾಡಿದ್ರೆ ಇಲ್ಲಿ ಇದು ಬರ್ರಿ ಸಿಗ್ನಲ್ ಕೊಡೋ ಥರ ಯೂಸ್ ಆಗುತ್ತೆ. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ವರ್ತಾ ಏನು ಕಮೆಂಟ್ ಮಾಡಿ. ಯಾವುದೇ ಥರ ಗ್ಯಾರಂಟಿ ಆಗಲಿ ವಾರಂಟಿ ಆಗಲಿ ಏನಿಲ್ಲ. ಏನಾದರೂ ಆದರೆ ಗೋವಿಂದ ಚೈನಾ ಪ್ರಾಡಕ್ಟು ಗೋವಿಂದ ಕೈ ಮುಗಿಬೇಕಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಬಂದ್ಬಿಟ್ಟು ಅಷ್ಟೇ, ನಾನು ಹೇಳಿದ್ನಲ್ಲ. ಸೊ ನಾವು ಏನೆಲ್ಲ ಪರ್ಚೇಸು ಶಾಪಿಂಗು ಅಥವಾ ಏನ ಏನೆಲ್ಲ ಮಾಡಿದೀವಿ, ಸೈಕಲ್ಲು ಮೂರು ಸೈಕಲ್ಲು ತೋರಿಸಿದ್ನಲ್ಲ ಅವೇ ಮೂರು. ಸೊ ಅದ್ರ ಸೈಕಲ್ದ ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಬರುತ್ತೆ, ಮೂರು ಸೈಕಲ್ ನಿಲ್ಲಿಸ್ಬಿಟ್ಟು ಡೆಡಿಕೇಟೆಡ್ ಆಗಿ ಮಾಡ್ತೀನಿ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅಂತ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋ ಸಿಗುವ ನಿಮ್ಮದನ್ನ ಮಿಸ್ ಮಾಡ್ಕೊಂತೀರಿ. ಯಾರು ಸಬ್ಸ್ಕ್ರೈಬ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಪ್ಡೇಟ್ಗೋಸ್ಕರ. ಸೊ ಡೈಲಿ ಆದಷ್ಟು ಡೈಲಿ ಒಂದೊಂದು ವಿಡಿಯೋ ಶೂಟ್ ಆಗುತ್ತೆ. ಡೈಲಿ ಹಾಕೋಕ್ಕಾಗಲಿಲ್ಲ ಅಂದ್ರು ಡೇ ಬೈ ಡೇ ಹಾಕಂತ ಹೋಗ್ತೀನಿ. ಒಟ್ಟಿಗೆ ನಾವು ಒಂದು ದಿನ ಪೂರ್ತಿ ಏನ್ ಮಾಡ್ತೀವಿ ಎಲ್ಲ ಹಾಕ್ತೀನಿ. ಸೊ ಇನ್ನೂ ಒಂದು ವೀಕ್ ಟೈಮ್ ಟೈಮ್ ಇದೆ. ಸೊ ಇನ್ನೂ ಒಂದು ವೀಕ್ ತನಕ ನಾವು ಇನ್ನೂ ಪ್ರಿಪ್ರೇಷನ್ ತುಂಬಾ ಏನಿದೆ ಮಾಡ್ಕೊಳೋದು. ಸೊ ಎಲ್ಲ ವಿಡಿಯೋನು ಬರುತ್ತೆ, ಅಲ್ಲಿ ಮಟ್ಟ ನಾನು ಮಿಸ್ ಮಾಡ್ಕೊಂತ ಇರಿ. ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್.